ಕ್ಷೇತ್ರ.
ಹನ್ನೆರಡನೇ ತಾರೀಕು, ಫೆಬ್ರವರಿ ಹನ್ನೆರಡನೇ ತಾರೀಕು ಕೊಣನೂರಿನಲ್ಲಿ ಈ ನಮ್ಮ ಆಳ್ವಾಸಿರಿ ಅಂತ ಹೇಳಿ, ಆಳ್ವಾಸ್ ನುಡಿಸಿರಿ ಅಂತ ಹೇಳಿ ನಮ್ಮ ತಾಲೂಕಿನಿಗೆ ಒಂದು ಪ್ರೋಗ್ರಾಮ್ ಅನ್ನ ಕೊಟ್ಟಿದ್ದಾರೆ. ಹಿಂದೆ ನಾನು ಮಂತ್ರಿ ಆಗಿದ್ದಾಗ ಇಲ್ಲಿ ಅರ್ಕಲಗೋಡಿನಲ್ಲಿ ಮಾಡಿದ್ದು, ಈ ಬಾರಿ ಕೊಣನೂರಲ್ಲಿ ಮಾಡ್ತಿದ್ದಾರೆ. ತಾವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿ ತಾವು ಅದನ್ನ ಕಾರ್ಯಕ್ರಮವನ್ನು ನೋಡ್ತಕ್ಕಂಥದ್ದು ನಿಮ್ಮ ನೀವು ನಾನು ಹೇಳಲ್ಲ, ಬಂದು ಮಿಸ್ ಆದ್ರೆ ಅಯ್ಯೋ ಇಂಥದ್ದನ್ನ ಮಿಸ್ ಮಾಡ್ಕೊಂಡೆ ಅಂತಕ್ಕಂಥದ್ದು ಭಾವನೆ ನಿಮಗೆ ಬರ್ತದೆ. ಇಡೀ ತಾಲೂಕಿನ ಜನತೆಗೆ ಇವತ್ತು ಈ ರಾಜ್ಯೋತ್ಸವದ ಮುಖಾಂತರ ತಮ್ಮೆಲ್ಲರೂ ಕೂಡ ಅಲ್ಲಿಗೆ ಆಹ್ವಾನ ಮಾಡ್ತಾ ಇದ್ದೀನಿ. ತಾವು ತಮ್ಮ ಮಕ್ಕಳ ಜೊತೆ, ತಮ್ಮ ಎಲ್ಲರ ಜೊತೆನೂ ಭಾಗವಹಿಸಿ ಹನ್ನೆರಡನೇ ತಾರೀಕು ಫೆಬ್ರವರಿ ಸಾಯಂಕಾಲ ಆರು ಆರರಿಂದ ಹತ್ತು ಗಂಟೆವರೆಗೆ ಮಾತ್ರ, ಅದು ಬೇರೆ ತರ ಇರೋದಿಲ್ಲ. ಮುನ್ನೂರ ಐವತ್ತು ಜನ ಪಾರ್ಟಿಸಿಪೇಟ್ ಮಾಡಿ ನಮ್ಮ ರಾಜ್ಯದ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳ ಯಾವ್ಯಾವ ಜಾನಪದ ನೃತ್ಯ ಇದೆ ಆ ನೃತ್ಯನ ನಮಗೆ ತೋರಿಸ್ತಕ್ಕಂಥದ್ದು ಮಾಡ್ತದೆ. ಅದು ಇಂಟರ್ನ್ಯಾಷನಲ್ ಇವೆಂಟ್ ಆಗಿರೋದ್ರಿಂದ ತಾವೆಲ್ಲರೂ ಭಾಗವಹಿಸಬೇಕು, ಬರಬೇಕು ಅಂತ ಹೇಳಿ ತಮಗೆ ಈ ಮೂಲಕ ಮನವಿ ಮಾಡ್ತೀನಿ. Thank you.